ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಭೀಮನ ಅಮಾವಾಸ್ಯೆ, ಹಾಗೆ ಇದನ್ನು ನಾಗರ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡ ಈ ಶ್ರಾವಣ ಮಾಸಕ್ಕೆ ಕಾಲಿಡ್ತಾ ಇದ್ದೀವಿ. ಎಲ್ಲರೂ ಭಕ್ತಿ ಭಾವದಿಂದ ಭಗವಂತನ ಆರಾಧನೆಯನ್ನು ಮಾಡಿ ಎಲ್ಲರೂ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮದ ಸೇವೆಯನ್ನು ಮಾಡಿರಿ ಸ್ನೇಹಿತರೆ. ನಿಸ್ಸಹಾಯಕರಿಗೆ ಸೇವೆ ಮಾಡಿರಿ. ನಿಮ್ಮ ಯೋಗ ಯೋಗ್ಯತೆಗನುಸಾರವಾಗಿ ಏನು ನೈವೇದ್ಯ ಮಾಡೋಕ್ಕಾಗುತ್ತೋ ಆ ನೈವೇದ್ಯವನ್ನು ಮಾಡಿ. ಹಾಗೆ ನಾಳೆ ಜ್ಯೋತಿರ್ಭಿಮೇಶ್ವರ ವ್ರತದ ಆಚರಣೆ, ಹಾಗೆ ನಮಗೆ ರವಿ ಪುಷ್ಯ ಯೋಗ ಕೂಡ ಸಿಕ್ಕಿದೆ, ಅಮಾವಾಸ್ಯೆ ಕೂಡ ಆಗಿದೆ ಸ್ನೇಹಿತರೆ. ಇದರಿಂದ ನಮಗೆ 3 ಶುಭ ಯೋಗಗಳು ಸಿಗ್ತವೆ ಒಳ್ಳೆತನ ಪಡಿಲಿಕ್ಕೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ದಾನ ಧರ್ಮವನ್ನು ಮಾಡೋಣ. ಹಾಗೆ ಗೋಧಿಯನ್ನು ನಾವು ದಾನ ಮಾಡಬೇಕು ಸ್ನೇಹಿತರೆ. ಯಾರಿಗಾದರೂ ನೀವು ಬ್ರಾಹ್ಮಣರಿಗೆ ನಾಳೆ ಗೋಧಿಯನ್ನು ದಾನ ಮಾಡ್ರಿ, ಇಲ್ಲ ನಿಸ್ಸಹಾಯಕರಿಗಾದರೂ ಗೋಧಿಯನ್ನು ದಾನ ಮಾಡ್ರಿ. ಗೋಧಿಯನ್ನು ಕೊಡಲಿಕ್ಕೆ ಆಗಲ್ಲ ಅಂದರೆ ಗೋಧಿ ಹಿಟ್ಟನ್ನು ದಾನ ಮಾಡ್ರಿ. ಅಂದರೆ ನಾವು ಮನಸ್ಸಲ್ಲಿ ಎಷ್ಟೋ ದಿನಗಳಿಂದ ಒಂದು ಬಯಕೆಯನ್ನು ಇಟ್ಕೊಂಡಿದ್ವಿ, ಕೆಲಸ ಸಿಗಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀವಿ, ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದ್ದೀವಿ, ನಾವೊಂದು ಅನ್ಕೊಳ್ತಾ ಇದ್ದೀವಿ, ಅದು ಇನ್ನೊಂದು ಆಗ್ತಾ ಇದೆ ಅನ್ನುವ ತವಕ ಇರುತ್ತಲ್ಲ, ಗೊಂದಲ ಇರ್ತವಲ್ಲ, ಅವಕ್ಕೆಲ್ಲ ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡು ಗುರುವಿನಲ್ಲಿ ನಾಳೆ ಯಾವುದಾದ್ರೂ ಒಂದು ಹಸುವಿಗೆ ಗೋಧಿ ಹಿಟ್ಟನ್ನಾಗ್ಲಿ ಗೋಧಿಯನ್ನಾಗ್ಲಿ ತಿನ್ನಿಸ್ರಿ ಸ್ನೇಹಿತರೆ. ಹಸುವು ನಮ್ಮ ಕಡೆ ಸಿಗೋದಿಲ್ಲ, ನಾವು ತುಂಬ ಸಿಟಿಯಲ್ಲಿದ್ದೀವಿ. ಹಾಗಾಗಿ ಏನು ಮಾಡಬೇಕು ಅಂದರೆ ಖಂಡಿತ ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಗೋಧಿಯನ್ನ ದಾನ ಮಾಡ್ಬೋದು ಸ್ನೇಹಿತರೆ. ಅದು ಬಾಬಾರವರ ದೇವಸ್ಥಾನವೇ ಆಗಿರ್ಬೋದು, ಇಲ್ಲ ದೇವಿ ದೇವಸ್ಥಾನವೇ ಆಗಿರ್ಬೋದು, ಯಾವುದೇ ದೇವಸ್ಥಾನಕ್ಕಾದರೂ ನಾಳೆ ನೀವು ನಿಮ್ಮ ಕೈಲಾದಷ್ಟು ಮಟ್ಟಿಗೆ 1 kg ಗೋಧಿ ಹಿಟ್ಟನ್ನಾಗಲಿ 1 kg ಗೋಧಿಯನ್ನಾಗಲಿ ದಾನ ಮಾಡಿರಿ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ದೂರವಾಗ್ತವೆ ಸ್ನೇಹಿತರೆ. ನಾನು ಇವತ್ತಿನ ಪ್ರೇರಣಾತ್ಮಕ ವಿಚಾರವನ್ನ ಜ್ಯೋತಿರ್ಭಿಮೇಶ್ವರ ವ್ರತದ ಕಥೆಯ ಮೂಲಕವೇ ನಿಮಗೆ ತಿಳಿಸೋ ಪ್ರಯತ್ನವನ್ನ ನಾನಿಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ಅಂದ್ರೆ ಪೂಜೆಯ ಸರಳ ವಿಧಾನವನ್ನ ತಿಳಿಸ್ತಾ ಇದ್ದೀನಿ. ನಾವು ಜ್ಯೋತಿರ್ಭಿಮೇಶ್ವರ ವ್ರತದ ಆಚರಣೆಯನ್ನ ಮಾಡೋದಿಲ್ಲ ಅಮ್ಮ, ಎಲ್ಲರೂ ಮಾಡ್ಬೋದಾ, ಎಷ್ಟು ವರ್ಷದಿಂದ ಮಾಡಬೇಕು, ಎಷ್ಟು ವರ್ಷ ಮಾಡಬೇಕು, ಎಲ್ಲ ಪ್ರಶ್ನೆಗಳಿಗೂ ನಾನಿಲ್ಲಿ ಉತ್ತರ ಕೊಟ್ಟಿದ್ದೀನಿ ಸ್ನೇಹಿತರೆ. ಅಂದ್ರೆ ನಾವು ಜ್ಯೋತಿರ್ಭಿಮೇಶ್ವರ ವ್ರತವನ್ನ ಯಾರಾದರೂ ಮಾಡ್ಬೋದು ಸ್ನೇಹಿತರೆ. ಅದು ನಾವು ಈ ವ್ರತವನ್ನ ಯಾಕೆ ಮಾಡ್ತೀವಿ ಅಂದ್ರೆ ದೀರ್ಘ ಸುಮಂಗಲಿಯಾಗಿರ್ಬೇಕು ಅನ್ನುವ ಇಚ್ಛೆಯನ್ನ ಇಟ್ಕೊಂಡು ಸಂಕಲ್ಪ ಮಾಡಿ ಶಿವಪಾರ್ವತಿಯರನ್ನ ಪೂಜಿಸೋದೇ ಜ್ಯೋತಿರ್ಭಿಮೇಶ್ವರ ವ್ರತದ ಆಚರಣೆ ಆಗಿರುತ್ತೆ ಸ್ನೇಹಿತರೆ. ಅದನ್ನು ನಾವು ಸರಳವಾಗಿ ಪೂಜಿಸ್ಬೋದು, ಬಹಳ ಕ್ಲಿಷ್ಟ ಏನಿಲ್ಲ. ತುಂಬಾ ಆಚಾರ ವಿಚಾರವಂತರಷ್ಟೇ ಈ ಪೂಜೆಯನ್ನ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಭಕ್ತಿ ಶ್ರದ್ಧೆ ಏಕಾಗ್ರತೆ ಇದ್ರೆ, ಸಂಕಲ್ಪ ದೃಢವಾಗಿದ್ರೆ ಯಾರು ಬೇಕಾದ್ರೂ ಈ ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ಸಂದೇಶದಲ್ಲಿ ಒಂದು ಪ್ರೇರಣಾತ್ಮಕ ವಿಚಾರ ಕೂಡ ಇದೆ. ಹಾಗೆ ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆಯನ್ನ ಸರಳವಾಗಿ ತಿಳಿಸಿದ್ದೀನಿ, ಸಂಕಲ್ಪ ಯಾವ ರೀತಿ ಮಾಡ್ಕೊಳ್ಬೇಕು ಅಂತಲೂ ತಿಳಿಸಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ, ನಾವು ಮಾಡೋ ಅಭ್ಯಾಸನೂ ಇಟ್ಕೊಂಡಿಲ್ಲ ಅಂದವರು ಕೂಡ ಈ ವ್ರತದ ಆಚರಣೆಯನ್ನು ಹೇಗೆ ಸರಳವಾಗಿ ಮಾಡ್ಕೊಳ್ಬೇಕು ಅಂತಲೂ ತಿಳಿಸಿದ್ದೀನಿ. ಹಾಗೆ ಒಂದು ಪ್ರೇರಣಾತ್ಮಕ ಕಥೆಯನ್ನು ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಜೀವನದಲ್ಲಿ ಎಲ್ಲ ಮುಗಿದೋಯ್ತು ಅಂದಾಗಲೇ ನಮ್ಮ ಜೀವನ ಶುರು ಆಗುತ್ತೆ ಅನ್ನೋದಕ್ಕೆ ಈ ಕತೆ ಕೂಡ ಒಂದು ಉದಾಹರಣೆಯಾಗಿದೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ನಾವು ಯಾವುದೇ ಕಾರಣಕ್ಕೂ ಎದೆಗುಂದಬಾರ್ದು. ಜೀವನ ಮುಗೀತು ಅಂತ ಹೇಳಿ ನಾವು ಕುಗ್ಗಿ ಕುಸಿಬಾರ್ದು. ನಮ್ಮ ಉದ್ದೇಶಗಳು ಒಳ್ಳೇದಿದ್ದಾಗ, ನಮ್ಮ ದಾರಿಯ ಆಯ್ಕೆ ಕೂಡ ಒಳ್ಳೇದಿದ್ದಾಗ, ನಮ್ಮ ಕರ್ಮಗಳು ಶುದ್ಧವಾಗ್ತಾ ಇದಾವೆ ಈಗ ಅಂದರೆ ಖಂಡಿತ ನಮ್ಮ ಕೆಟ್ಟ ಕರ್ಮ ಅಳಿತಾ ಇದೆ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವು ತಿಳ್ಕೊಂಡು ದೃಢವಾದ ನಂಬಿಕೆಯೊಂದಿಗೆ ಇದ್ರೆ ನಮ್ಮ ಉನ್ನತವಾದ ಭವಿಷ್ಯ ನಮಗೆ ಎದುರಿಗೆ ಕಾಣಿಸುತ್ತೆ ಸ್ನೇಹಿತರೆ. ಶ್ರಾವಣ ಮಾಸದ ಆರಂಭದ ಶುರುವಿನಲ್ಲಿ ನಾವೆಲ್ಲರೂ ಶಿವಪಾರ್ವತಿಯರ ಆಶೀರ್ವಾದದೊಂದಿಗೆ ಈ ಶ್ರಾವಣ ಮಾಸಕ್ಕೆ ಕಾಲಿಡ್ತೀವಿ ಸ್ನೇಹಿತರೆ. ಹಿಂದೂ ಸಂಪ್ರದಾಯದಲ್ಲಿ ಆಷಾಢ ಮಾಸದ ಕೊನೆಯ ದಿನವಾದ ಅಮಾವಾಸ್ಯೆಯನ್ನ ಭೀಮನ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಈಶ್ವರನನ್ನ ಈ ಹೆಸರಿನಿಂದ ಕರೆಯಲಾಗತ್ತೆ. ಪರಿಮಿತ ಬಲ, ಭಕ್ತರ ಮನೋಭೀಷ್ಟ ಈಡೇರಿಕೆಯಂತಹ ಸದ್ಗುಣಗಳುಳ್ಳ ಶ್ರೀ ರುದ್ರದೇವರನ್ನ ಭೀಮಲಿಂಗೇಶ್ವರನೆಂದು ಕರೀತಾರೆ. ಈ ಭೀಮಲಿಂಗೇಶ್ವರ ವ್ರತದ ಆಚರಣೆ ಹೇಗಿರುತ್ತೆ ಅಂದರೆ, ನಾವು ಜ್ಯೋತಿ ರೂಪದಲ್ಲಿ ಶಿವಪಾರ್ವತಿಯರನ್ನ ಆಹ್ವಾನಿಸಿ ಪೂಜಿಸ್ತೀವಿ ಸ್ನೇಹಿತರೆ. ಇದಕ್ಕೆ ಜ್ಯೋತಿರ್ಭಿಮೇಶ್ವರ ವ್ರತ ಅಂತ ಹೇಳಿ ಕರೀತಾರೆ. ವಿವಾಹಿತ ಮಹಿಳೆಯರು ತನ್ನ ಪತಿಯ ಆಯಸ್ಸು ಹಾಗೂ ಶ್ರೇಯಸ್ಸಿಗಾಗಿ ದೀರ್ಘ ಸುಮಂಗಲಿಯಾಗಿರುವ ಸಂಕಲ್ಪ ಮಾಡಿ ಈ ವ್ರತದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಮದುವೆಯಾಗದ ಕನ್ಯೆಯರು ತಮ್ಮ ಪತಿ ಪ್ರಾಪ್ತವಾಗಬೇಕು ಅಂತೇಳಿ ಈ ವ್ರತದ ಆಚರಣೆಯನ್ನು ಮಾಡ್ತಾರೆ. ಈ ವ್ರತದ ಆಚರಣೆಯನ್ನು ಅಮಾವಾಸ್ಯೆಯ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ರಾತ್ರಿ 10 ಗಂಟೆಯವರೆಗೂ ಸಹ ಮಾಡಬಹುದು ಸ್ನೇಹಿತರೆ. ನಿಮಗೆಲ್ಲ ಯಾವ ಯಾವ ಸಮಯದಲ್ಲಿ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಖಂಡಿತ ನೀವು ಈ ಪೂಜೆ, ಈ ವ್ರತವನ್ನು ಆಚರಣೆ ಮಾಡ್ಬೋದು ಸ್ನೇಹಿತರೆ. ಈ ದಿನ ಪೂರ್ಣ ಪ್ರಮಾಣದಲ್ಲಿ ಒಳ್ಳೆಯ ದಿನ ಇರುತ್ತೆ. ಬೆಳಗ್ಗೆನೆ ಬೇಗನೆ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು, ಹೇಗಿದ್ರೂ ನಾವು ಅಮಾವಾಸ್ಯೆ ಅಂತೇಳಿ ಮನೆಯಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡ್ತೀವಲ್ವ, ಆ ರೀತಿ ಪೂಜೆಯನ್ನೆಲ್ಲ ಮಾಡ್ಕೊಂಡ್ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತುಂಬಿಸ್ಬೇಕು. ಹಿತ್ತಾಳೆ ತಟ್ಟೆ ಆದರೂ ಪರವಾಗಿಲ್ಲ, ಬೆಳ್ಳಿ ತಟ್ಟೆಯಲ್ಲಾದರೂ ಪರವಾಗಿಲ್ಲ. ಅದರಲ್ಲಿ ಅಕ್ಕಿಯನ್ನು ತುಂಬಿಸಿ ಅದರ ಮೇಲೆ 2 ದೀಪಸ್ತಂಭಗಳನ್ನು, ಅಂದರೆ ಕಾಲು ದೀಪ ಅಂತ ಹೇಳ್ತೀವಲ್ವ, ಆ ರೀತಿಯ ದೀಪಗಳನ್ನು ಇಟ್ಟು ದೀಪಗಳನ್ನು ಅರಿಶಿನ, ಕುಂಕುಮ, ಹೂವಿಂದ ಅಲಂಕರಿಸಿ ಕೊಬ್ಬರಿ ಎಣ್ಣೆ ಇಲ್ಲ ತುಪ್ಪವನ್ನು ಆ ದೀಪಗಳಿಗೆ ತುಂಬಿಸಿ ಜೋಡಿ ಬತ್ತಿಗಳನ್ನು ಹಾಕಿ ಆ ದೀಪಗಳನ್ನು ಬೆಳಗಿಸ್ಬೇಕು ಸ್ನೇಹಿತರೆ. ಹಾಗೆ 9 ಎಳೆ ಇಲ್ಲವೇ 12 ಎಳೆ ದಾರವನ್ನು ವೀಳ್ಯದ ಎಲೆಯಲ್ಲಿ ದೇವರೆದುರಿಗೆ ಇಟ್ಟು ಅದನ್ನು ಕೂಡ ಪೂಜೆ ಮಾಡಿ ಕೈಲಾದ ನೈವೇದ್ಯವನ್ನು ಮಾಡ್ಬೋದು ಸ್ನೇಹಿತರೆ. ಕರಿಗಡುಬು ನೈವೇದ್ಯವನ್ನು ಮಾಡಬೇಕು. ಆಗಲ್ಲ ಅಂದವರು ಪಾಯಸನಾದರೂ ನೈವೇದ್ಯ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಾವು ಈ ವ್ರತದ ಆಚರಣೆಯನ್ನು ಯಾವಾಗಲೂ ಮಾಡಿಲ್ಲ, ಮಾಡ್ಬೋದಾ ಅಂದರೆ ಖಂಡಿತ ಮಾಡ್ಬೋದು ಸ್ನೇಹಿತರೆ. ಯಾರಾದರೂ ಈ ವ್ರತದ ಆಚರಣೆಯನ್ನು ಮಾಡ್ಬೋದು. ಬಹಳ ಸರಳ ಇರುತ್ತೆ ಈ ವ್ರತ. ಅಂದರೆ ಇವತ್ತಿನ ದಿನ ನೀವು ಉಪವಾಸ ಮಾಡಬೇಕು. ಮಾಡೋಕ್ಕಾಗದೇ ಇದ್ದರೂ ಹಾಲು ಹಣ್ಣನ್ನಾದರೂ ಸೇವಿಸ್ಬೋದು. ಅಂದರೆ ದೃಢ ಸಂಕಲ್ಪದಿಂದ ನಾವು ಈ ಪೂಜೆಯನ್ನು ಮಾಡಬೇಕು. ಈ 1 ವರ್ಷ ಮಾಡಿ ಬಿಡಬಾರ್ದು, 5 ವರ್ಷ ಮಾಡಬೇಕು, ಇಲ್ಲ 9 ವರ್ಷ ಮಾಡಬೇಕು, ಇಲ್ಲ 16 ವರ್ಷಗಳ ಕಾಲ ಮಾಡಬೇಕು. 5 ವರ್ಷ, 9 ವರ್ಷ, 16 ವರ್ಷ ಆದಮೇಲೆ ಒಂದು ಉದ್ಯಾಪನೆ ಅಂತ ಹೇಳಿ ಮನೆಯಲ್ಲಿ ಮಾಡಿಸಿ ಹೊರೆ ಬಂಧು ಬಳಗದವರನ್ನೆಲ್ಲ ಕರೆದು ಪೂಜೆಯನ್ನು ಮಾಡಿ ಅನ್ನ ಸಂತರ್ಪಣೆ ಮಾಡಿಸ್ಬೇಕು ಸ್ನೇಹಿತರೆ. ಈ ವ್ರತದ ಆಚರಣೆ ಪರಿಪೂರ್ಣಗೊಳ್ಳುತ್ತೆ. ಪೂಜೆ ಎಲ್ಲ ಆದಮೇಲೆ ನಮ್ಮ ಗಂಡನಿಗೂ ಕೂಡ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಒಂದು ತಟ್ಟೆ ಇಟ್ಟು ತಟ್ಟೆಯಲ್ಲಿ ಅವರ ಪಾದಗಳನ್ನು ಇಟ್ಟು ಶುದ್ಧವಾದ ನೀರಿನಿಂದ ಅವರ ಪಾದಗಳನ್ನು ತೊಳೆದು ಹಾಗೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ನಾವು ಊದ್ಬತ್ತಿಯನ್ನು ಬೆಳಗಬೇಕು ಪಾದಗಳಿಗೆ. ಹಾಗೆ ಆರತಿಯನ್ನು ಕೂಡ ಮಾಡಬೇಕು ಸ್ನೇಹಿತರೆ. ಒಂದು ತಟ್ಟೆಯಲ್ಲಿ ನೀರು ಹಾಕಿ ಅರಿಶಿನ ಸುಣ್ಣವನ್ನು ಬೆರೆಸಿ ಸ್ವಲ್ಪ ಹೂವಿನ ಎಸಳುಗಳನ್ನು ಹಾಕಿ ಅದರಲ್ಲಿ ಪುಟ್ಟ ಪುಟ್ಟ ಎರಡು ದೀಪಗಳನ್ನು ಇಟ್ಟು ಗಂಡನಿಗೆ ಆರತಿಯನ್ನು ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಸ್ನೇಹಿತರೆ. ನಂತರ ನಾವು ಎಲೆಯಲ್ಲಿ ಏನು ದಾರವನ್ನು ಪೂಜೆ ಮಾಡಿ ಇಟ್ಟಿರ್ತೀವಲ್ವ, ಅದನ್ನು ಅವರ ಕೈಗೆ ನಾವು ಕಟ್ಟಬೇಕು, ನಮ್ಮ ಕೈಗೆ ಅವ್ರು ಕಟ್ಟಿ ಸ್ನೇಹಿತರೆ ನಂತರ ಅವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಗಂಡ ಅವರಾಗಿ ಇಷ್ಟಪಟ್ಟು ಏನನ್ನು ಕೊಡ್ತಾರೋ ಅದನ್ನು ಮನಃಪೂರ್ವಕವಾಗಿ ತೃಪ್ತಿಯಿಂದ ಸ್ವೀಕರಿಸಬೇಕು ಸ್ನೇಹಿತರೆ. ಯಾವುದೇ ವಸ್ತು ಇರಲಿ, ಹೂವು ಇರ್ಬೋದು, ಅರಿಶಿನ ಕುಂಕುಮ ಇರ್ಬೋದು, ಯಾವುದೇ ಇರಲಿ, ಅವ್ರ ಕೈಯಿಂದ ಪಡ್ಕೊಂಡಾಗ ಅದೇ ನಮ್ಮ ಸೌಭಾಗ್ಯದ ವೃದ್ಧಿಯಾಗಿರುತ್ತೆ. ಹಾಗೆ ಈ ಪೂಜೆಯ ಸಮಯದಲ್ಲಿ ಅವ್ರ ಕೈಯಿಂದ ಹಣೆಗೆ ಕುಂಕುಮ, ಕೆನ್ನೆಗೆ ಅರಿಶಿನ, ತಲೆಗೆ ಹೂವನ್ನು ಮುಡಿಸ್ಕೊಳ್ಬೇಕು. ಹಾಗೆ ಮಾಂಗಲ್ಯ ಪೂಜೆಯನ್ನು ಕೂಡ ಅವ್ರ ಕೈಯಿಂದ ಮಾಡಿಸ್ಕೊಳ್ಬೇಕು ಸ್ನೇಹಿತರೆ. ಇದೇ ಈ ವ್ರತದ ಆಚರಣೆಯಾಗಿರುತ್ತೆ. ಅತ್ಯಂತ ಸರಳವಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಬೇಕು ಅಂತ ಹೇಳಿ ಮನಸ್ಸಿದ್ದವರು ಖಂಡಿತ ಮಾಡ್ಕೊಳ್ಬೋದು ಸ್ನೇಹಿತರೆ. ಆಚರಣೆ ಇಲ್ಲ ಹಾಗಾಗಿ ನಾವು ಮಾಡೋದಿಲ್ಲ ಅಂತ ಹೇಳೋ ಅಂಥದ್ದು ಏನಿಲ್ಲ ಸ್ನೇಹಿತರೆ. ಇದರಲ್ಲಿ ನಮ್ಮ ಗಂಡ ವಯಸ್ಸಲ್ಲಿ ನಮಗಿಂತ ದೊಡ್ಡವರಾಗಿರ್ತಾರೆ, ಅವರಿಗೆ ನಾವು ಪ್ರೀತಿ, ಆದರ, ಗೌರವ ಕೊಟ್ಟು ನಮ್ಮ ದೀರ್ಘ ಸುಮಂಗಲಿತನಕ್ಕಾಗಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಸ್ನೇಹಿತರೆ, ಮಾಡ್ಕೊಳ್ಬೋದು. ಹಾಗೆ ಇವತ್ತು ಶಿವನನ್ನು ಮಾತ್ರ ಬೇಡೋದಲ್ಲ ಸ್ನೇಹಿತರೆ, ಪಾರ್ವತೀ ದೇವಿಯನ್ನು ನಾವು ವಿಶೇಷವಾಗಿ ಪ್ರಾರ್ಥಿಸಬೇಕು. ಚಿರಮಾಂಗಲ್ಯ ಭಾಗ್ಯ ನೀಡುವ ಮೂಲಕ ಪತಿಗೆ ದೀರ್ಘಾಯಸ್ಸು ಕರುಣಿಸು ತಾಯಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು.
ಸಂಪತ್ತು ಧನ ಕೊಡುವ ಕರುಣಾಮಯಿ ಪಾರ್ವತಿಯಾಗಿದ್ದಾಳೆ. ಹಾಗಾಗಿ ಅವಳನ್ನು ಕೂಡ ನಾವು ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ.
ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತಲ್ವಾ, ಹಾಗಾದರೆ ಮದುವೆ ಆಗದೆ ಇರೋ ಕನ್ಯೆಯರು ಪೂಜೆ ಮಾಡಿರ್ತಾರಲ್ಲ, ಅವರು ಯಾರ ಆಶೀರ್ವಾದವನ್ನು ತಗೊಳ್ಬೇಕು ಅಂದರೆ ಅವರು ಅಪ್ಪ ಅಮ್ಮನ ಆಶೀರ್ವಾದವನ್ನು ತಗೊಳ್ಬೇಕು. ಅಪ್ಪ ಅಮ್ಮ ಇಲ್ಲ ಅಂದರು ಯಾರಿಗೆ ನಾವು ಅಪ್ಪ ಅಮ್ಮನ ಸ್ಥಾನ ಕೊಟ್ಟಿರ್ತೀವೋ ಅವರ ಆಶೀರ್ವಾದವನ್ನು ತಗೊಳ್ಬೋದು ಸ್ನೇಹಿತರೆ. ಹಾಗೆ ಯಥಾಮತಿ ದಾನ ಧರ್ಮದ ಸೇವೆಯನ್ನು ಇವತ್ತು ನೀವು ಮಾಡೋದ್ರಿಂದ ಬಹಳ ಒಳ್ಳೆಯ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಒಂದು ಒಳ್ಳೆಯ ಪೂಜೆಯೊಂದಿಗೆ ನಮ್ಮ ದಿನವನ್ನು ಶುರು ಮಾಡೋಣ. ಹಾಗೆ ಪತಿಯ ಶ್ರೇಯಸ್ಸಿಗಾಗಿ, ಆಯಸ್ಸಿಗಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆ ಮಾಡೋಣ. ನಗುನಗ್ತಾ ನಾವು ಹೀಗೆ ಪೂರ್ಣ ಜೀವನವನ್ನು ಕಳೆಯೋಣ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ದಿನವನ್ನು ಶುರು ಮಾಡಿದರೆ ಬಹಳ ಒಳ್ಳೆಯದಾಗತ್ತೆ ಸ್ನೇಹಿತರೆ. ನಾವು ಏನು ಅಂದ್ಕೊಳ್ತೀವೋ ಖಂಡಿತ ಅದಾಗತ್ತೆ. ಸಂಕಲ್ಪ ಮಾಡಬೇಕಾ ಮೇಡಮ್? ಸಂಕಲ್ಪ ಎಲ್ಲ ನಮಗೆ ಮಾಡೋಕ್ಕೆ ಬರೋದಿಲ್ಲಲ್ಲ, ಹೇಗೆ ಮಾಡಬೇಕು ಅಂದರೆ ಖಂಡಿತ ನಮ್ಮ ಪ್ರಶ್ನೆಗೆ ಉತ್ತರ ಏನು ಗೊತ್ತಾ? ಮನಸ್ಸಲ್ಲಿ ದೃಢ ಸಂಕಲ್ಪ ಇರಬೇಕು. ಕೈಯಲ್ಲಿ ಅಕ್ಷತೆ ಹೂವು ಹಿಡಿದು ಸಾಂಪ್ರದಾಯಿಕವಾಗಿಯೇ ಸಂಕಲ್ಪ ಮಾಡ್ತೀವಿ ಅಂತ ಅಂದ್ಕೊಂಡಾಗ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ಪದಗಳ ಉಚ್ಚಾರಣೆ ಸರಿಯಾಗದೆ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ನಾನೇನಾದರೂ ತಪ್ಪಾಗಿ ಸಂಕಲ್ಪ ಮಾಡಿದ್ನ, ಗೊಂದಲ ಉಂಟಾಗ್ತವೆ, ಏನೋ ಒಂಥರ ಕಿರಿಕಿರಿ ಭಾವ ಉಂಟಾಗ್ಬಿಡುತ್ತೆ, ನಮಗದು ಒತ್ತಡ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ನಮಗೆ ಗೊತ್ತಿಲ್ಲದೆ ಇರೋ ಅನುಭವವನ್ನು ನಾವು ಹೊಂದಬೇಕಾದ್ರೆ ನಮಗದು ಬಹಳ ಅದಕ್ಕೆ ಒಗ್ಲಿಕ್ಕಾಗೋದಿಲ್ಲ. ಹಾಗಾಗಿ ಸಂಕಲ್ಪ ಅಂದರೆ ನಮ್ಮ ಮನಸ್ಸಲ್ಲಿ ದೃಢ ಸಂಕಲ್ಪ ಇರಬೇಕು. ಭಗವಂತ ಒಲಿಯೋದು ನಮ್ಮ ಭಕ್ತಿ, ಭಾವ, ವಿಶ್ವಾಸ, ದೃಢವಾದ ನಂಬಿಕೆಗೆ, ಹಾಗೆ ಒಳ್ಳೆಯ ಉದ್ದೇಶಗಳಿಗೆ, ಕರ್ಮಗಳಿಗೆ ಸ್ನೇಹಿತರೆ. ಅದು ಬಿಟ್ಟು ನೀನು ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ಸಂಕಲ್ಪ ಮಾಡು ಅಂತಲೇ ಭಗವಂತ ಯಾವುದರಲ್ಲೂ ಹೇಳಿಲ್ಲ ಸ್ನೇಹಿತರೆ. ನಿಷ್ಕಲ್ಮಶವಾದ ಭಕ್ತಿಗೆ ಭಗವಂತ ಒಲ್ದಿರೋದು ಇವತ್ತಿಗೂ ಕೂಡ.
ಪದ್ಧತಿ ಅನುಸಾರವಾಗಿ ಪೂಜೆ ಮಾಡಿಸೋ ಸಂದರ್ಭದಲ್ಲಿ ನಮ್ಮ ಕೈಯಲ್ಲಿ ಅಕ್ಷತೆ ಹೂವನ್ನು ಕೊಟ್ಟು ಸಂಕಲ್ಪ ಮಾಡಿಸ್ತಾರೆ. ಯಾಕಂದರೆ ನಮ್ಮ ಎದುರಿಗೆ ಪೂಜೆ ಮಾಡಿಸ್ಲಿಕ್ಕೆ ಇನ್ನೊಬ್ಬರು ಕುಂತಿರ್ತಾರೆ. ಹಾಗಾಗಿ ಅವರು ನಮ್ಮ ಮೂಲಕ ಒಂದು ಸಂಕಲ್ಪದ ರೀತಿಯಲ್ಲಿ ಈ ರೀತಿಯಾಗಿ ಮಾಡಿಸ್ತಾರೆ ಸ್ನೇಹಿತರೆ, ಅಷ್ಟೇ. ಆದರೆ ನಾವು ದಿನಂಪ್ರತಿ ಪೂಜೆ ಮಾಡಬೇಕಾದ್ರೆ ಎಲ್ಲಿ ಸಂಕಲ್ಪ ಮಾಡೋಕ್ಕಾಗತ್ತೆ? ಆಗೆಲ್ಲ ನಾವು ಭಕ್ತಿ ಭಾವದಿಂದ ಭಗವಂತನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತೀವಲ್ವ, ದೃಢವಾದ ನಂಬಿಕೆಯಿಂದ, ಅದೇ ಒಂದು ಸಂಕಲ್ಪವಾಗಿರುತ್ತೆ ಸ್ನೇಹಿತರೆ. ಸತ್ಯ ಸಂಕಲ್ಪ ಅಂದರೆ ಇದೇ ಆಗಿದೆ. ಸಂಕಲ್ಪ ಮಾಡಿದ್ರೇ ಪೂಜೆ ಫಲ ಸಿಗತ್ತೆ. ಹಾಗೆ ಹೂವು, ಹಣ್ಣು, ದೀಪ, ಕಡುಬು ಇವೆಲ್ಲವನ್ನ ಮಾಡಿದ್ರೇ ಹಾಗಾದರೆ ಬೇಕು. ಇಂತಹ ಎಣ್ಣೆಯಿಂದನೇ ದೀಪ ಬೆಳಗಬೇಕು, ಇಲ್ಲಿ ತಟ್ಟೆನೇ ಆಗಬೇಕು, ಬಟ್ಟೆನೇ ಆಗಬೇಕು. ಹಾಗೇನಿಲ್ಲ ಸ್ನೇಹಿತರೆ, ನಿಮ್ಮ ಭಕ್ತಿಪೂರ್ವಕವಾಗಿ ನಿಮ್ಮ ಮನೆಯಲ್ಲಿ ಯಾವ ಯಾವ ವಸ್ತುಗಳು ಇದಾವೋ ಅವುಗಳನ್ನೇ ಬಳಸಿ ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಈ ಪೂಜೆಯನ್ನು, ಈ ವ್ರತದ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಅಲ್ಲಗಳಿಯೋರು ತುಂಬ ಜನ ಇರ್ತಾರೆ. ನೀವು ಹೇಳೋ ರೀತಿಯೇ ಬೇರೆ, ನಾವು ಹೇಳೋ ರೀತಿಯೇ ಬೇರೆ ಅನ್ನೋರು ಇರ್ತಾರೆ ಸ್ನೇಹಿತರೆ. ಇಲ್ಲ ಅಂತಲ್ಲ, ಅವರವರ ಭಾವಕ್ಕೆ ಅವರವರ ಪದ್ಧತಿ ಅನುಸಾರವಾಗಿ ಬೇರೆ ಬೇರೆ ರೀತಿಯಾಗಿ ವ್ರತದ ಆಚರಣೆಯನ್ನು ಮಾಡೋರು ಇದ್ದಾರೆ ಸ್ನೇಹಿತರೆ. ಆದರೆ ನಾನಂತೂ ಯಾವಾಗಲೂ ಇಷ್ಟೇ ಸರಳವಾಗಿ ಪೂಜೆ ಮಾಡೋದು ಸ್ನೇಹಿತರೆ. ನಿಮಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಇದಕ್ಕೆ ಉದಾಹರಣೆಯಾಗಿ ಒಂದು ಕಥೆಯನ್ನು ಕೂಡ ಹೇಳ್ಬಿಡ್ತೀನಿ, ಕೇಳ್ಬಿಡಿ. ಭಗವಂತನಿಗೆ ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಒಳ್ಳೆಯ ಕರ್ಮಗಳ ಉದ್ದೇಶನೇ ಮುಖ್ಯ ಅನ್ನೋದಕ್ಕೆ ಒಂದು ಕಥೆನೂ ಕೂಡ ಹೇಳ್ಬಿಡ್ತೀನಿ, ಕೇಳ್ಬಿಡ್ರಿ. ಹಾಗಾದರೆ ಸ್ನೇಹಿತರೆ, ಇದೇ ಭೀಮನ ಅಮಾವಾಸ್ಯೆಯ ವ್ರತದ ಕಥೆಯನ್ನೇ ಇವತ್ತು ನಿಮಗೆ ಹೇಳ್ಬಿಡ್ತೀನಿ ಸ್ನೇಹಿತರೆ. ಇದು ಕೂಡ ಒಂದು ಪ್ರೇರಣೆಯೇ. ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಸಾಧಿಸ್ಬೋದು, ಸಾಧನೆ ಆಗದೆ ಇರೋದು ಇಲ್ಲಿ ಯಾವುದೂ ಇಲ್ಲ. ಭಗವಂತನ ಅನುಗ್ರಹ ಆಶೀರ್ವಾದವನ್ನು ಮೊದಲು ನಾವು ಸಂಪಾದನೆಯನ್ನು ಮಾಡ್ಕೊಂಡ್ಬಿಟ್ವಿ ಅಂದರೆ ಜೀವನದಲ್ಲಿ ನಾವೆಲ್ಲದನ್ನು ಪಡ್ಕೊಳ್ತೀವಿ ಅನ್ನೋದಕ್ಕೆ ಉದಾಹರಣೆಯಾಗಿ ಇವತ್ತು ನಾನು ಒಂದು ಕತೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಿಂದೆ ಶೌನಕಾದಿ ಮುನಿಗಳು ಸೂತ ಪುರಾಣಿಕರನ್ನ ಕುರಿತು ಸ್ತ್ರೀಯರು ಯಾವ ವ್ರತವನ್ನು ಆಚರಿಸಬೇಕು, ದೀರ್ಘ ಸುಮಂಗಲಿಯಾಗಿರಲು ಯಾವ ವ್ರತವನ್ನು ಪರಿಪಾಲನೆ ಮಾಡಬೇಕು ಅಂತ ಹೇಳಿ ಕೇಳಿದಾಗ ಸೂತ ಪುರಾಣಿಕರು ಹೇಳ್ತಾರೆ, ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಅಮಾವಾಸ್ಯೆ ಎಂದು ಭೀಮೇಶ್ವರ ಅಮಾವಾಸ್ಯೆಯ ವ್ರತ, ಜ್ಯೋತಿರ್ಭಿಮೇಶ್ವರ ವ್ರತದ ಆಚರಣೆಯನ್ನು ಮಾಡಿದರೆ ಗಂಡನ ಆಯಸ್ಸು ವೃದ್ಧಿಯಾಗತ್ತೆ, ಅವಳು ದೀರ್ಘ ಸುಮಂಗಲಿ ಆಗ್ತಾಳೆ ಅಂತ ಹೇಳಿ ಅವರು ಒಂದು ಕಥೆಯ ಮೂಲಕ ನಮಗೆ ವಿವರಣೆಯನ್ನು ಕೊಡ್ತಾರೆ ಸ್ನೇಹಿತರೆ. ಆ ಕತೆ ಹೇಗಿದೆ ಅಂದರೆ, ಬಹಳ ಹಿಂದೆ ಸೌರಾಷ್ಟ್ರ ಎಂಬ ದೇಶವು ವಜ್ರಬಾಹು ಎಂಬ ರಾಜನಿಂದ ಆಳಲ್ಪಡ್ತಾ ಇರುತ್ತೆ. ರಾಜ ಬಹಳ ವೀರ, ಶೂರ, ಬುದ್ಧಿವಂತನಾಗಿರ್ತಾನೆ. ಈ ರಾಜನಿಗೆ ಜಯಶೀಲನೆಂಬ ಒಬ್ಬ ಪುತ್ರನೂ ಇರ್ತಾನೆ. ಅವನು ಕೂಡ ಅತಿ ಸುಂದರ, ಅತಿ ವಿನಯ, ಅತಿ ಸದ್ಗುಣಗಳಿಂದ ಕೂಡಿರ್ತಾನೆ, ಸುಂದರನಾಗಿರ್ತಾನೆ, ವಯಸ್ಸಿಗೂ ಕೂಡ ಬಂದಿರ್ತಾನೆ. ಆದರೆ ಅವನ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಕಾಲವಶಕ್ಕೆ ಬಲಿಯಾಗಿ ಅವನು ಮರಣ ಹೊಂದ್ಬಿಡ್ತಾನೆ ಒಂದು ದಿನ. ಇದರಿಂದ ತಂದೆಯಾದ ವಜ್ರಬಾಹುವಿಗೆ ಅತಿಯಾದ ದುಃಖ, ನಿರಾಸೆ ಉಂಟಾಗ್ಬಿಡುತ್ತೆ. ಏನು ಮಾಡೋದು ಅಂತಲೇ ಅವನಿಗೆ ತೋಚೋದಿಲ್ಲ. ತನ್ನ ಪಿತೃಗಳಿಗೂ ನನಗೂ ಮುಂದೆ ಯಾರು ತಿಲೋದಕ ಕೊಡ್ತಾರೆ ಅಂತೇಳಿ ಚಿಂತಿಸ್ತಾನೆ. ಇಂತಹ ಸಮಯದಲ್ಲಿ ಅವನ ಮನಸ್ಸಿಗೆ ಒಂದು ವಿಚಾರ ಹೊಳೆಯುತ್ತೆ.
ನನ್ನ ಮೃತ ಮಗನಿಗೆ ಒಂದು ಮದುವೆಯನ್ನ ಮಾಡ್ಬಿಡೋಣ, ಇದರಿಂದ ಆ ಹೆಣ್ಣಿನ ಮೂಲಕವಾದ್ರೂ ನನಗೂ ನನ್ನ ಪಿತೃಗಳಿಗೂ ಸದ್ಗತಿ ದೊರೆಯುತ್ತೆ ಅಂತ ಹೇಳಿ ಅವನಿಗೆ ಮನಸ್ಸಲ್ಲಿ ವಿಚಾರ ಮೂಡುತ್ತೆ.
ಏಕೆಂದ ಆತ ತನ್ನ ಸತ್ತು ಹೋದ ಪುತ್ರನಿಗೆ ಹೆಣ್ಣು ಕೊಟ್ಟವರಿಗೆ ಅತ್ಯಧಿಕ ಧನ, ಕನಕ, ಸಂಪತ್ತನ್ನ ಕೊಡ್ತೀನಿ ಅಂತ ಹೇಳಿ ರಾಜ್ಯದಲ್ಲಿ ಡಂಗೂರವನ್ನ ಸಾರಿಸ್ತಾನೆ. ಪ್ರಾಂತ್ಯದಲ್ಲಿ ಒಬ್ಬ ಬ್ರಾಹ್ಮಣನಿರ್ತಾನೆ. ಅವನು ಅವನ ಪ್ರಾರಬ್ಧ ಕರ್ಮಗಳ ಫಲದಿಂದ ದಟ್ಟ ದಾರಿದ್ರ್ಯದಿಂದ ಕೂಡಿರ್ತಾನೆ. ಆದರೆ ಅವನ ಮಕ್ಕಳಲ್ಲಿ ಹಿರಿಯವಳಾದ ಸುಶೀಲೆಯಾದ ಸುಗುಣವಂತೆಯಾದ ಈ ಗುರು ಹಿರಿಯರಲ್ಲಿ ಗೌರವವನ್ನಿಟ್ಟು ಒಳ್ಳೆಯ ರೀತಿಯಲ್ಲಿ ಸಂಸ್ಕಾರವಂತೆಯಾದ ಮಗಳು ಕೂಡ ಇರ್ತಾಳೆ ಅವನು. ಇಂತಹ ಸಮಯದಲ್ಲಿ ಡಂಗೂರದಲ್ಲಿ ಸಾರ್ತಾ ಇರೋ ವಿಚಾರ ಆ ಬ್ರಾಹ್ಮಣನ ಕಿವಿಗೆ ಬೀಳುತ್ತೆ. ಅವನ ಮನಸ್ಸಲ್ಲಿ ಒಂದು ಬಯಕೆ ಉಂಟಾಗತ್ತೆ. ಏನಪ್ಪಾ ಆ ಬಯಕೆ ಅಂದ್ರೆ, ನಾನಂತೂ ಹುಟ್ಟಿನಿಂದನೂ ದಾರಿದ್ರ್ಯವಂತನಾಗಿದ್ದೀನಿ, ಕಷ್ಟ ನೋವು ಸಮಸ್ಯೆಗಳಿಂದಲೇ ಸಾಯ್ತಾ ಇದ್ದೀನಿ, ಹಾಗಾಗಿ ನಾನು ಯಾಕೆ ನನ್ನ ಮಗಳನ್ನ ಈ ಸತ್ತು ಹೋದ ರಾಜನ ಮಗನೊಂದಿಗೆ ಮದುವೆ ಮಾಡಬಾರ್ದು, ಇದರಿಂದ ಧನ ಕನಕ ಸಂಪತ್ತು ಸಿಗುತ್ತೆ, ಒಬ್ಬ ಮಗಳ ಭವಿಷ್ಯ ಹಾಳಾದ್ರೂ ನನ್ನ ಕುಟುಂಬ ಚೆನ್ನಾಗಿರತ್ತೆ, ಇನ್ನು ಉಳಿದ ಮಕ್ಕಳಾದ್ರೂ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ, ಚೆನ್ನಾಗಿರ್ತಾರೆ ಅನ್ನೋ ಅತಿ ಆಸೆಯಿಂದ, ಅಂದ್ರೆ ಹಣದ ಆಸೆಯಿಂದ ಯಾವ ಕರ್ಮಕ್ಕೆ ಈಡಾಗ್ತಿದ್ದೀನಿ ಅನ್ನೋದನ್ನು ಕೂಡ ಮರ್ತು ತನ್ನ ಮಗಳನ್ನ ಆ ಮೃತ ರಾಜಕುಮಾರನಿಗೆ ಕೊಟ್ಟು ಮದುವೆಯನ್ನ ಮಾಡ್ಬಿಡ್ತಾನೆ. ಇದರಿಂದ ಅವನ ದಾರಿದ್ರ್ಯವೂ ದೂರವಾಯಿತು, ರಾಜನ ಇಷ್ಟಾರ್ಥವೂ ಈಡೇರ್ತು. ಮದುವೆಯಾದ ನಂತರ ರಾಜನು ಕೂಡ ತನ್ನ ಮಗನ ಶವವನ್ನ ಸ್ಮಶಾನಕ್ಕೆ ಸಾಗಿಸಿ ಸುಡಲು ಚಿತೆಯನ್ನ ಏರ್ಪಡಿಸ್ತಾನೆ. ತನ್ನ ಸೊಸೆಯನ್ನ ಕರೆದು ಚಿತೆಗೆ ಬೆಂಕಿ ಇಡಲು ಹೇಳ್ತಾನೆ. ಆಕೆಯಾದರೂ ಪೂರ್ಣ ಸುಮಂಗಲಿಯ ಅವತಾರದಲ್ಲಿ ಶೋಭಿಸ್ತಾ ಇರ್ತಾಳೆ. ಗುಣವಂತೆ ಸುಶೀಲವಂತೆಯಾಗಿದ್ದ ಅವಳು ಮಾವನ ಮಾತಿಗೆ ಪ್ರತಿ ಮಾತನಾಡದೆ ಚಿತೆಗೆ ಬೆಂಕಿ ಇಡಲು ಮುಂದಾಗ್ತಾಳೆ. ಚಿತೆಗೆ ಬೆಂಕಿ ಇಡ್ತಾ ಇದ್ದ ಹಾಗೆ ಜೋರಾದ ಗುಡುಗಿನೊಂದಿಗೆ ಮಳೆ ಬರ್ಲಿಕ್ಕೆ ಶುರುವಾಗತ್ತೆ. ಮಳೆ ಯಾವ ರೀತಿ ಬರುತ್ತೆ ಅಂದ್ರೆ, ಇದಕ್ಕಿದ್ದ ಹಾಗೆ ಪ್ರವಾಹ ಉಂಟಾಗಿ ಎಲ್ಲರೂ ನೀರಲ್ಲಿ ಕೊಚ್ಕೊಂಡು ಹೋಗುವಂತ ಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹಿಂದಿರುಗ್ಲಿಕ್ಕೆ ಶುರುವಾಗ್ಬಿಡ್ತಾರೆ. ರಾಜನು ಕೂಡ ಅನಿವಾರ್ಯ ಸ್ಥಿತಿಯಿಂದ ತನ್ನ ಮಗನ ಶವವನ್ನ ಅಲ್ಲೇ ಬಿಟ್ಟು ಸೊಸೆಯನ್ನ ಕರೀತಾನೆ, ಹೋಗೋಣ ಬಾರಮ್ಮ ಅಂತೇಳಿ. ಆದ್ರೆ ಸೊಸೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನನ್ನ ಗಂಡನನ್ನ ಬಿಟ್ಟು ಬರೋದಿಲ್ಲ ಅಂತೇಳಿ ಹಠ ಹಿಡಿತಾಳೆ. ಅವಳ ಹಠಕ್ಕೆ ಮಣಿದ ಮಾವ ಕೂಡ ಸೊಸೆಯನ್ನು ಕೂಡ ಅಲ್ಲೇ ಬಿಟ್ಟು ತನ್ನ ಅರಮನೆಗೆ ಹಿಂತಿರುಗ್ತಾನೆ. ಇಂತಹ ಸಮಯದಲ್ಲಿ ಅವಳಿಗೊಂದು ವಿಚಾರ ನೆನಪರುತ್ತೆ. ಇವತ್ತಿನ ದಿನ ಜ್ಯೋತಿರ್ಭಿಮೇಶ್ವರ ವ್ರತದ ಆಚರಣೆನ ನನ್ನ ತಾಯಿ ಯಾವಾಗ್ಲೂ ಮಾಡ್ತಾ ಇದ್ಲು, ಈ ವ್ರತದ ಆಚರಣೆ ಯಾಕೆ ಮಾಡ್ತಾ ಇದೀಯಮ್ಮ ಅಂತ ಹೇಳಿ ನಾನು ಕೇಳಿದಾಗ ಅವಳು ನನಗೆ ಹೇಳಿದ್ಲು, ನನ್ನ ಗಂಡನ ಆಯಸ್ಸಿಗೋಸ್ಕರ ದೀರ್ಘ ಸುಮಂಗಲಿಯಾಗಿರ್ಬೇಕು ಅಂತೇಳಿ ನಾನು ಶಿವಪಾರ್ವತಿಯರನ್ನ ಆರಾಧನೆಯನ್ನ ಮಾಡ್ತೀನಿ, ಪೂಜಿಸ್ತೀನಿ ಅಂತೇಳಿ ಅವಳ ತಾಯಿ ಹೇಳಿದ ಮಾತುಗಳು ಇವಳಿಗೆ ಆ ಸಮಯದಲ್ಲಿ ನೆನಪಾಗ್ತವೆ. ತಕ್ಷಣನೇ ಇವಳು ಮನದಲ್ಲಿ ಒಂದು ಸಂಕಲ್ಪವನ್ನ ಮಾಡ್ತಾಳೆ. ಪ್ರವಾಹ ಕೂಡ ಉಂಟಾಗಿರುತ್ತೆ, ನದಿ ಕೂಡ ಹರಿತಾ ಇರುತ್ತೆ, ಆದ್ರೂ ಕೂಡ ಅದನ್ನೆಲ್ಲ ಲೆಕ್ಕಿಸದೆ, ಅಂದ್ರೆ ಯಾವುದೇ ಕಾರಣಕ್ಕೂ ಈಶ್ವರನಲ್ಲೇ ದೃಢ ಸಂಕಲ್ಪವನ್ನ ಮಾಡ್ತಾಳೆ. ನಾನು ಕೂಡ ಈಶ್ವರನನ್ನ ಆರಾಧನೆಯನ್ನ ಮಾಡ್ತೀನಿ, ನನ್ನ ಗಂಡನನ್ನ ನಾನು ಮರಳಿ ಪಡೆದೇ ಪಡಿತೀನಿ, ನನ್ನ ಗಂಡನ ಪ್ರಾಣವನ್ನ ನಾನು ಮರಳಿ ಪಡಿತೀನಿ ಅಂತ ಹೇಳಿ ಒಂದು ಸಂಕಲ್ಪವನ್ನ ಮನಸ್ಸಿನಲ್ಲೇ ಮಾಡ್ತಾಳೆ. ಅಲ್ಲೇ ಹರಿಯುತ್ತಿದ್ದ ನದಿಯಲ್ಲಿ ಮಿಂದೇಳ್ತಾಳೆ. ಮಿಂದೆದ್ದು ಬಂದು ಅಲ್ಲೇ ಇದ್ದ ಮಣ್ಣನ್ನ ತಗೊಂಡು
ಒಂದು ಗೋಪುರವನ್ನ ರಚಿಸ್ತಾಳೆ.
ನಂತರ ಹಸಿ ಮಣ್ಣಿನಿಂದಲೇ ಎರಡು ದೀಪ ಸ್ತಂಭಗಳನ್ನ ಮಾಡ್ತಾಳೆ. ಏನ್ ಅವಳು ಮಣ್ಣಿನ ಗೋಪುರವನ್ನ ಕಟ್ಟಿರ್ತಾಳಲ್ಲ, ಅದ್ರ ಮೇಲೆ ಆ ಎರಡು ದೀಪ ಸ್ತಂಭಗಳನ್ನ ಇಡ್ತಾಳೆ. ಇಟ್ಟು ಅಲ್ಲೇ ಇರುವ ಗರಿಕೆಯಿಂದ ಅಲಂಕಾರವನ್ನ ಮಾಡ್ತಾಳೆ. ಅಲ್ಲೇ ಇದ್ದ ಆಲದ ಮರದಿಂದ ಎರಡು ಎಲೆಗಳನ್ನ ಕಿತ್ಕೊಳ್ತಾಳೆ, ಹಾಗೆ ಅದರ ಕಾಯಿಗಳನ್ನ ಕಿತ್ಕೊಳ್ತಾಳೆ. ಅದನ್ನೇ ವಿಳ್ಯದೆಲೆ ಅಡಿಕೆ ಅನ್ನುವ ರೂಪದಲ್ಲಿ ಈಶ್ವರನ ಎದುರಿಗೆ ಇಡ್ತಾಳೆ. ಅಲ್ಲೇ ಇದ್ದ ಒಂದು ಬಳ್ಳಿಯನ್ನ ಕೊಯ್ದು ಅದನ್ನ ದಾರದ ರೂಪದಲ್ಲಿ ಮೇಲೆ ಆ ಎಲೆ ಅಡಿಕೆಯ ಮೇಲೆ ಇಟ್ಟು, ಹಾಗೆ ಅಲ್ಲೇ ಎಲೆಯ ನಾರಿನಿಂದ ಎರಡೆರಡು ಬತ್ತಿಗಳನ್ನ ಮಾಡಿ ಎರಡೂ ದೀಪಗಳಿಗೆ ಹಾಕ್ತಾಳೆ.
ನಂತರ ದೀಪಗಳಿಗೆ ನೀರನ್ನ ತುಂಬಿಸ್ತಾಳೆ. ಆ ದೃಢವಾದ ಮನಸ್ಸಿನಿಂದ ಅದರೆದುರಿಗೆ ಕುತ್ಕೊಂಡು ಪ್ರಾರ್ಥನೆಯನ್ನ ಮಾಡ್ತಾಳೆ. ಮಣ್ಣಿನಲ್ಲೇ ಕಡುಬುಗಳನ್ನ ಮಾಡಿ ಶಿವಪಾರ್ವತಿಯರಿಗೆ ಅರ್ಪಣೆಯನ್ನ ಮಾಡ್ತಾಳೆ. ಮನಸ್ಸಲ್ಲೇ ದೀಪಗಳನ್ನ ಬೆಳಗ್ತಾಳೆ, ಮನಸ್ಸಲ್ಲೇ ಧೂಪಗಳನ್ನ ಬೆಳಗ್ತಾಳೆ. ಹೀಗೆ ಎಲ್ಲ ಆರಾಧನೆಯನ್ನ ಮನಃಪೂರ್ವಕವಾಗಿ, ಅಂದ್ರೆ ನಾನು ಆ ದೀಪವನ್ನ ಬೆಳಗ್ತಾ ಇದ್ದೀನಿ, ಆ ದೀಪಗಳು ಪ್ರಜ್ವಲಿಸ್ತಾ ಇದ್ದಾವೆ, ಉರಿತಾ ಇದ್ದಾವೆ, ಹಾಗೆ ನಾನು ನೈವೇದ್ಯವನ್ನ ಮಾಡ್ತಾ ಇದ್ದೀನಿ, ಅದನ್ನ ಶಿವ ಅರ್ಪಣೆ ಮಾಡ್ಕೊಳ್ತಾರೆ. ಈ ರೀತಿಯ ಭಾವದಿಂದ ಎಲ್ಲವೂ ನಮ್ಮ ಕಣ್ಣಿಗೆ ಮಣ್ಣು, ಆದ್ರೆ ಅವಳ ಕಣ್ಣಿಗೆ ಎಲ್ಲ ಅಲ್ಲಿ ಅದೇ ರೀತಿ, ಅಂದ್ರೆ ನಾವೇನ್ ಪೂಜೆಗೆ ಬಳಸ್ತೀವಲ್ವ ಅದೇ ರೀತಿಯ ಪದಾರ್ಥಗಳಲ್ಲಿ ಕಾಣಿಸ್ತಾ ಇರತ್ತೆ. ಅಂದ್ರೆ ಕಲ್ಪನೆ ಮಾಡ್ಕೊಂತಾಳೆ. ಕಲ್ಪನೆ ಅಂದ್ರೆ ದೃಢ ಸಂಕಲ್ಪದ ಕಲ್ಪನೆ, ಅದು ಅವಳ ಭಕ್ತಿಯ ಭಾವ ಆಗಿರತ್ತೆ. ನಮ್ಗೆ ನೋಡೋರಿಗೆ ಅದು ಕೇವಲ ಮಣ್ಣು ಅಂತ ಕಾಣ್ಬೋದು ಸ್ನೇಹಿತರೆ, ಆದ್ರೆ ಅವಳ ದೃಢ ಸಂಕಲ್ಪ ಅದೇ ಆಗಿರತ್ತೆ. ಅಂದ್ರೆ ಅವಳು ಎಷ್ಟು ಭಕ್ತಿಯಲ್ಲಿ ಲೀನವಾಗಿರ್ತಾಳೆ, ಈಶ್ವರನಿಗೆ ಸಮರ್ಪಣೆ ಮಾಡಬೇಕು, ಈಶ್ವರನಿಗೆ ನಾನು ಪೂಜೆ ಮಾಡಬೇಕು, ಅವನ ಆಶೀರ್ವಾದವನ್ನ ಪಡಿಬೇಕು ಅಂತ ಹೇಳಿ ಅವಳು ಎಷ್ಟೊಂದು ಭಕ್ತಿ ಭಾವದಿಂದ ಆ ಪೂಜೆಯನ್ನ ಮಾಡ್ತಾ ಇರ್ತಾಳೆ ಅಂದ್ರೆ ಅವಳಿಗದು ಮಣ್ಣು ಅಂತ ಹೇಳಿ ಅನ್ಸೋದೇ ಇಲ್ಲ ಸ್ನೇಹಿತರೆ. ಇಲ್ಲ, ಅದೇ ರೀತಿಯಾಗಿ ಅವಳು ದೃಢ ಮನಸ್ಸಿನಿಂದ ಶಿವನನ್ನ ಆರಾಧನೆಯನ್ನ ಮಾಡ್ತಾಳೆ. ಮೂಕ ಪ್ರೇಕ್ಷಕರಂತೆ ಶಿವಪಾರ್ವತಿಯರು ಕೂಡ ಇವಳು ಏನ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಮೇಲಿನಿಂದನೇ ನೋಡ್ತಾ ಇರ್ತಾರಂತೆ. ಹೇ ಶಿವನೇ, ಪೂರ್ವದಲ್ಲಿ ನಿನ್ನ ಕರುಣೆಯಿಂದ ಮಾರ್ಕಂಡೇಯನು ಚಿರಂಜೀವಿಯಾದನು, ಅಗ್ನಿ ಮನ್ಮಥರು ಪುನರ್ಜನ್ಮ ಪಡೆದರು, ಚವನ ದೀರ್ಘ ಆಯಸ್ಸನ್ನು ಪಡೆದನು, ಶ್ವೇತವಾಹನನು ಕೂಡ ಪೂರ್ಣ ಆಯಸ್ಸನ್ನು ಪಡೆದುಕೊಂಡ. ನಿನ್ನ ಕರುಣೆಯಿಂದ ರತಿದೇವಿ, ಅಗ್ನಿಯ ಪತ್ನಿಯಾದ ಸ್ವಾಹ ಎಲ್ಲರೂ ಕೂಡ ದೀರ್ಘ ಸುಮಂಗಲಿಯರಾಗಿ ಪುತ್ರನನ್ನು ಕೂಡ ಪಡೆದುಕೊಂಡ್ರು. ನಾನು ಮಾಡಿದ ಅಪರಾಧವೇನು? ನನಗೆ ಯಾಕೆ ಈ ರೀತಿ ಮಾಡ್ತಾ ಇದೀಯಾ? ದಯಾಮಯ, ಕೃಪೆ ಮಾಡಿ ನನ್ನ ತಪ್ಪುಗಳನ್ನು ಕ್ಷಮಿಸು, ನನ್ನ ಅನುಗ್ರಹಿಸು, ನನ್ನ ಪೂಜೆಯನ್ನ, ನನ್ನ ಭಕ್ತಿ ಭಾವದ ಶ್ರದ್ಧಾಪೂರ್ವಕವಾದ ಈ ಪೂಜೆಯನ್ನ ಸ್ವೀಕರಿಸು ಅಂತ ಹೇಳಿ ಶಿವಪಾರ್ವತಿಯರಲ್ಲಿ ಅವಳು ಬೇಡ್ಕೊಳ್ತಾಳೆ. ಇಂತಹ ಸಂದರ್ಭದಲ್ಲಿ ಶಿವಪಾರ್ವತಿಯರ ಮನಃ ಕರಗಿ ಇವಳ ಪೂಜೆಗೆ ಪ್ರಸನ್ನರಾಗಿ ಅವರು ಪ್ರತ್ಯಕ್ಷರಾಗ್ತಾರಂತೆ. ನಿನಗೆ ಏನು ವರ ಬೇಕು ಅಂತ ಹೇಳಿ ಶಿವನು ಕೇಳಿದಾಗ, ಹೇ ಶಿವನೇ, ನನಗೆ ಧನ ಕನಕ ಸಂಪತ್ತು ಯಾವುದೂ ಬೇಡ, ಗಂಡನನ್ನ ಬದುಕಿಸಿಕೊಡು, ದೀರ್ಘ ಸುಮಂಗಲಿಯಾಗಿ ಬಾಳುವಂತೆ ಆಶೀರ್ವಾದವನ್ನ ಮಾಡು ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳಂತೆ. ಅವರು ಕೂಡ ಪ್ರಸನ್ನರಾಗಿ ಶಿವಪಾರ್ವತಿಯರು ಅವಳಿಗೆ ಆಶೀರ್ವಾದವನ್ನ ಮಾಡ್ತಾರಂತೆ ಸ್ನೇಹಿತರೆ. ಗಂಡನಿಗೆ ಕೂಡ ಜೀವ ಬರುತ್ತೆ. ಆ ಶಿವಪಾರ್ವತಿಯರ ಆಶೀರ್ವಾದವನ್ನ ಅವರಿಬ್ರು ಕೂಡ ಪಡ್ಕೊಂಡು ಮಲ್ಲಿಂದ ತಮ್ಮ ಅರಮನೆಗೆ ಮರಳಿ ನಡೆದ ಘಟನೆಯನ್ನ ಸುವಿಸ್ತಾರವಾಗಿ ರಾಜನಿಗೆ ಹೇಳ್ತಾಳಂತೆ ಸೊಸೆ. ಇದನ್ನ ಕೇಳಿದ ರಾಜನಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿಯಾಗತ್ತೆ. ಅವನು ಕೂಡ ಇವರಿಬ್ಬರನ್ನ ಹಾರೈಸ್ತಾನಂತೆ ಸ್ನೇಹಿತರೆ. ಈ ಕಥೆಯಲ್ಲೂ ಕೂಡ ಅದೇ ಇದೆಯಲ್ಲ ಸ್ನೇಹಿತರೆ, ಅಂದ್ರೆ ನಮ್ಮ ಕರ್ಮ, ಉದ್ದೇಶ, ದೃಢವಾದ ಸಂಕಲ್ಪ ಹೇಗಿರುತ್ತೋ ಅದೇ ರೀತಿ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ನಿಮ್ಗೆ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಈಗಿರುವ ಕಷ್ಟದ ಸಮಯ ನಾಳೆನೂ ನಮಗಿರೋದಿಲ್ಲ. ಈಗ ಸಮಸ್ಯೆಗಳು ಬಂದಿದಾವೆ, ಎದುರಾಗಿದ್ದಾವೆ, ಅವೇ ನಮ್ಮ ಜೀವನದಲ್ಲಿ ಇರೋದಿಲ್ಲ. ಇದೇ ನಮ್ಮ ಜೀವನ ಅಂತೇಳಿ, ಇದೇ ನಮ್ಮ ಹಣೆ ಬರಹ ಅಂತೇಳಿ ನಾವು ಒಪ್ಕೊಂಡಿದೀವಿ ಅಂದ್ರೆ ಅವೇ ಮುಂದುವರಿತವೆ. ಅದೇ ನಾವು ಇವುಗಳನ್ನ ಮೀರಿ ಕೂಡ ಏನನ್ನಾದ್ರೂ ಸಾಧನೆ ಮಾಡ್ತೀವಿ, ನಮ್ಮ ಹಣೆಯ ಬರಹವನ್ನ ಬದಲಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಒಳ್ಳೆಯ ಉದ್ದೇಶವನ್ನ ಹೊಂದಿ ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನ ಮಾಡ್ತೀವಿ ಅಂದ್ರೆ ಖಂಡಿತ ನಮ್ಮ ಜೀವನ ಬದಲಾಗತ್ತೆ ಸ್ನೇಹಿತರೆ. ಅಂದ್ರೆ ನಮ್ಮ ಕರ್ಮಕ್ಕನುಸಾರವಾಗಿ ನಮ್ಗೆ ಏನೇ ಸಿಕ್ಕಿರ್ಲಿ, ಹಿಂದಿನ ಜನ್ಮದಲ್ಲಿ ನಾವು ಪಾಪದ ಕೊಡವನ್ನ ತುಂಬಿಸೇ ಇಟ್ಟು ಬಂದಿರ್ಲಿ, ಆದರೂ ಕೂಡ ನಾವು ಈ ಜನ್ಮದಲ್ಲಿ ಅಂದರೆ ಈ ವಾಸ್ತವದಲ್ಲಿ ನಮ್ಗೆ ಯಾವುದೋ ಒಂದು ಮಾರ್ಗದರ್ಶನದಲ್ಲಿ ನಮ್ಗೆ ಒಳ್ಳೇದು ಸಿಗ್ತಾ ಇದೆ ಅಂದ ಸಂದರ್ಭದಲ್ಲಿ ನಾವು ಅದನ್ನು ದೃಢವಾದ ನಂಬಿಕೆಯಿಂದ ಗ್ರಹಿಸಿಕೊಂಡು ಸಂಕಲ್ಪಪೂರ್ವಕವಾಗಿ ನಮ್ಮ ಮನಸ್ಸಲ್ಲೇ ಒಂದು ಸಂಕಲ್ಪಪೂರ್ವಕವಾಗಿ ನಾನು ಇನ್ನೆಂದಿಗೂ ಕೆಟ್ಟ ಕೆಲಸವನ್ನು ಮಾಡೋದಿಲ್ಲ, ಅಡ್ಡ ದಾರಿಯನ್ನು ಹಿಡಿಯೋದಿಲ್ಲ, ಬಂದದ್ದೆಲ್ಲ ಬರಲಿ, ಭಗವಂತನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅನ್ನುವ ಒಂದೇ ಒಂದು ಭರವಸೆಯಿಂದ ನಾವು ಜೀವನದಲ್ಲಿ ಮುನ್ನಡಿಬೇಕು. ಏನು ಬರುತ್ತೋ ಬರಲಿ, ಎದುರಿಸ್ತೀನಿ, ಜೀವನದಲ್ಲಿ ಅಡ್ಡದಾರಿಯನ್ನಂತೂ ಹಿಡಿಯೋದಿಲ್ಲ ಅನ್ನುವ ವಿಶ್ವಾಸ ನಮ್ಮಲ್ಲಿದ್ದಾಗ ಖಂಡಿತ ನಮಗೆ ಫಲ ಸಿಗ್ತವೆ ಸ್ನೇಹಿತರೆ. ಹಿಂದಿನ ಕಾಲ ಈಗಿನ ಕಾಲ ಅಂತ ಏನಿಲ್ಲ ಸ್ನೇಹಿತರೆ, ಆ ಪ್ರಶ್ನೆ ಮಾಡಬೇಡ್ರಿ. ಕಾಲ ಬದಲಾಗಿಲ್ಲ, ನಾವು ಬದಲಾಗಿದ್ದೀವಿ. ನಮ್ಮ ದೃಢ ಸಂಕಲ್ಪದಿಂದ ನಾವು ಏನನ್ನಾದ್ರೂ ಈಗ ಕೂಡ ಸಾಧನೆ ಮಾಡ್ಬೋದು ಸ್ನೇಹಿತರೆ. ಅಷ್ಟು ಒಳ್ಳೆಯ ಕರ್ಮಗಳು ನಮ್ಮಿಂದ ಆಗ್ಬೇಕಷ್ಟೇ ಸ್ನೇಹಿತರೆ. ನೋಡಿದ್ರಲ್ಲ, ಸಂಕಲ್ಪ ಹೀಗೂ ಕೂಡ ಇರತ್ತೆ. ಯಾವುದೇ ವಸ್ತುಗಳು ಇಲ್ಲ ಅವಳ ಹತ್ರ, ಆದ್ರೂ ಕೂಡ ಅವಳು ಭಗವಂತನನ್ನ ಪ್ರಸನ್ನಗೊಳಿಸಿದ್ಲು ಅಂತ. ಸಂಕಲ್ಪ ಅಂದ್ರೆ ಇದೇ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾನು ಹೇಳೋದು ಏನ್ ಗೊತ್ತಾ, ಸಂಕಲ್ಪ ಅಂದ ತಕ್ಷಣ ಕೈಯಲ್ಲಿ ಹೂವು ಅಕ್ಷತೆ ಹಿಡಿದು ಭರತ ವರ್ಷೆ ಭರತ ಖಂಡೆ ಜಂಬೂ ದ್ವೀಪೆ ಈ ರೀತಿನೇ ಹೇಳಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಬರೋರು ಆಚಾರ ವಿಚಾರವಾಗಿ ಮಾಡೋರು ಮಾಡ್ಬೋದು ಸ್ನೇಹಿತರೆ, ಆದರೆ ಮುಗ್ಧ ಜನತೆಗೆ ಅದು ಬರೋದಿಲ್ಲ. ಕೆಲವರಿಗೆ ಅದು ಅರ್ಥನೂ ಆಗೋದಿಲ್ಲ, ಕೆಲವರಿಗೆ ಮಂತ್ರ ಉಚ್ಚಾರಣೆ ಬರೋದಿಲ್ಲ, ಕೆಲವರಿಗೆ ಹೇಳಲಿಕ್ಕೆ ಬರೋದಿಲ್ಲ. ಇಂಥವರೆಲ್ಲ ಅಯ್ಯೋ ನನಗೆ ಸಂಕಲ್ಪ ಮಾಡ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ನಾನು ಆ ಪೂಜೆನೇ ಮಾಡೋಕ್ಕಾಗೋದಿಲ್ಲ, ವ್ರತನೇ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹಿಂದೆ ಸರಿದ್ಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಒತ್ತಡದಿಂದ ನಾವು ಪೂಜೆಯನ್ನು ಯಾವತ್ತೂ ಮಾಡಬಾರ್ದು. ಭಕ್ತಿ ಭಾವ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಬೇಕು ಸ್ನೇಹಿತರೆ. ಅವಳ ಹತ್ರ ಯಾವ ವಸ್ತು ಇತ್ತು? ದೀಪಕ್ಕೆ ಎಣ್ಣೆ ಇರಲಿಲ್ಲ, ಬತ್ತಿ ಇರಲಿಲ್ಲ, ದೀಪನೂ ಹಚ್ಚಲಿಲ್ಲ ಅವಳು. ಹಾಗೆ ನೈವೇದ್ಯಕ್ಕೆ ಅವಳ ಹತ್ರ ಏನೂ ಇರಲಿಲ್ಲ. ಮಣ್ಣಲ್ಲೇ ಕಡುಬು ಮಾಡಿ ಈಶ್ವರನಿಗೆ ನೈವೇದ್ಯ ಮಾಡಿದ್ಲು ಅಲ್ವಾ? ಮಣ್ಣಲ್ಲೇ ದೀಪಗಳನ್ನು ಮಾಡಿ ಈಶ್ವರನಿಗೆ ತನ್ನ ಮನಃಪೂರ್ವಕವಾಗಿ ಅದನ್ನು ಬೆಳಗಿದ್ಲು ಅಲ್ವಾ? ದೀಪ ಧೂಪಗಳನ್ನು ತನ್ನ ಮನಸ್ಸಲ್ಲೇ ಪ್ರಜ್ವಲಿಸಿದ್ಲು, ಭಗವಂತ ಅರ್ಪಣೆ ಮಾಡ್ಕೊ ಅಂತ ಹೇಳಿ ಅಲ್ವಾ? ಭಗವಂತ ಕೇಳೋದು, ಅದಕ್ಕಾಗಿ ನಾನು ಯಾವಾಗಲೂ ಹೇಳೋದೇನು ಗೊತ್ತಾ, ಭಗವಂತ ಕೇಳೋದು ನಮ್ಮ ಭಕ್ತಿ ಭಾವ ಪರಿಶುದ್ಧತೆಯ ಕರ್ಮಗಳನ್ನೇ ಹೊರತು ಯಾವುದೇ ರೀತಿ ಪರಿಕರಗಳನ್ನಲ್ಲ. ಅಂದ್ರೆ ಅವ್ರ ಹತ್ರ ಯಾವುದೂ ಕಡಿಮೆ ಇಲ್ಲ, ಭಗವಂತನ ಹತ್ರ ಯಾವ್ದು ಕಡಿಮೆ ಇದೆ? ನಮಗೆ ಎಲ್ಲ ಅವ್ರು ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ವಸ್ತುಗಳಲ್ಲೇ ನಾವು ಜೀವನ ಮಾಡ್ತಾ ಇರೋದು. ಅವರ ಸೃಷ್ಟಿಯೇ ನಾವು, ಅವರ ಅಂಶವೇ ನಾವು. ನಮ್ಮಿಂದ ಅವರು ಬಯಸೋದಾದ್ರೆ ಒಳ್ಳೆಯ ಕರ್ಮ, ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಅದನ್ನು ಮಾತ್ರ ಬಯಸ್ತಾರೆ ಸ್ನೇಹಿತರೆ. ಅದನ್ನು ನಾವು ಕೊಟ್ಟರೆ ಖಂಡಿತವಾಗಿಯೂ ಭಗವಂತ ನಮಗೆ ಒಲ್ದೇ ಒಲಿತಾರೆ. ಹಾಗಾಗಿ ಸಂಕಲ್ಪ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅಂದ್ರೆ ಮನಸ್ಸಿನ ದೃಢ ನಿರ್ಧಾರದ ಸಂಕಲ್ಪವೇ ಸಂಕಲ್ಪ ಸ್ನೇಹಿತರೆ. ಯಾವ ಒಂದು ಕಷ್ಟದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀವಿ, ಆ ಸಂದರ್ಭದಲ್ಲಿ ನಮ್ಮ ಹತ್ರ ಏನೂ ಇಲ್ಲ, ನಾವೆಲ್ಲೋ ಒಂದು ನಡು ರೋಡಲ್ಲಿ ನಿಂತಿದ್ದೀವಿ ಅಂದ್ರೆ ಆ ಸಂದರ್ಭದಲ್ಲೂ ಕೂಡ ಭಕ್ತಿಪೂರ್ವಕವಾಗಿ ಮನಃಪೂರ್ವಕವಾಗಿ ಒಂದು ಸಂಕಲ್ಪವನ್ನ ಮಾಡಿ ಪಾರ್ವತಿ ಪರಮೇಶ್ವರರ ಆರಾಧನೆಯನ್ನ ಮಾಡ್ಬೋದು ಸ್ನೇಹಿತರೆ. ಅದನ್ನು ಕೂಡ ಭಗವಂತ ಸ್ವೀಕರಿಸ್ತಾನೆ ಅಂತ ಹೇಳಿ ನಾನು ಈ ರೀತಿಯಲ್ಲಿ ಹೇಳಿದೆ ಸ್ನೇಹಿತರೆ. ಸಂಕಲ್ಪ ಮಾಡಿ ಪೂಜೆ ಮಾಡೋದು ತಪ್ಪು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಅವರವರ ಅನುಕೂಲ, ಅವರವರ ಯೋಗ ಯೋಗ್ಯತೆಗೆ ತಕ್ಕ ಹಾಗೆ ಮಾಡ್ತಾರೆ. ಅದಿಲ್ದವರು ಕೂಡ ಈ ರೀತಿ ಸಂಕಲ್ಪ ಮಾಡಿ ಭಗವಂತನನ್ನ ಒಲಿಸ್ಕೊಳ್ಬೋದು ಅಂತ ಹೇಳಿ ನಾನಿಲ್ಲಿ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ನನ್ನ ಈ ಮಾತುಗಳು ಯಾವುದೇ ರೀತಿಯ ಆಚಾರ ವಿಚಾರಗಳಿಗೆ ಧಕ್ಕೆ ತರುವಂತ ಮಾತುಗಳಲ್ಲ ಸ್ನೇಹಿತರೆ. ಅಂದ್ರೆ ಎಲ್ಲ ಮನುಷ್ಯರು ಒಂದೇ ರೀತಿ ಇರೋದಿಲ್ಲ. ಕೆಲವೊಮ್ಮೆ ಏನಾಗ್ಬಿಡ್ತದೆ, ಆ ರೀತಿ ಪೂಜೆ ಮಾಡಬೇಕಾ, ಆ ರೀತಿ ಸಂಕಲ್ಪ ಮಾಡಬೇಕಾ ಅನ್ನುವ ಗೊಂದಲ ಉಂಟಾಗಿ ಕೆಲವರು ವ್ರತ ಪೂಜೆಗಳನ್ನು ಮಾಡೋದೇ ಇಲ್ಲ ಸ್ನೇಹಿತರೆ. ಅಯ್ಯೋ ಸಂಕಲ್ಪ ಮಾಡ್ಬೇಕಂತ ಅದು ನನಗೆ ಬರೋದಿಲ್ಲ, ಈ ರೀತಿ ಹೇಳಿ ಹಿಂದೆ ಉಳಿದ್ಬಿಡ್ತಾರೆ. ಹಾಗಾಗಿ ಆ ರೀತಿ ಯಾವುದೋ ಒಂದು ಕಾರಣದಿಂದ ಯಾರೂ ಕೂಡ ಭಗವಂತನ ಸೇವೆಯಿಂದ ವಂಚಿತರಾಗಬಾರ್ದು. ಈ ರೀತಿ ಕೂಡ ದೃಢ ಸಂಕಲ್ಪದಿಂದ ಮನಃಪೂರ್ವಕವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಕೂಡ ಭಗವಂತನನ್ನ ಒಲಿಸ್ಕೊಳ್ಬೋದು ಅಂತ ಹೇಳಿ ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ ಸ್ನೇಹಿತರೆ. ಇದನ್ನೇ ಮಾನಸ ಪೂಜೆ ಅಂತ ಹೇಳೋದು ಸ್ನೇಹಿತರೆ. ನಿಮ್ಗೆ ಯಾವುದು ಸರಿ ಅನ್ಸುತ್ತೋ ಅದನ್ನೇ ಮಾಡ್ರಿ ಸ್ನೇಹಿತರೆ. ಯಾರಿಗೆ ಯಾವ ಸಂದರ್ಭದಲ್ಲಿ ಯಾವ ಸಹಾಯದ ಅಗತ್ಯ ಇರುತ್ತೆ ಅನ್ನೋದನ್ನ ನೋಡಿ ನಾವು ಸಹಾಯ ಮಾಡಬೇಕು. ಅಂದ್ರೆ ನಮ್ಮ ಸಹಾಯ ಅವರಿಗೆ ಬಹಳ ಅನಿವಾರ್ಯವಾಗಿರುತ್ತೆ ಕೆಲವೊಂದು ಸಾರಿ. ಅಂತಹವರಿಗೆ ನಾವು ಸಹಾಯ ಮಾಡಿದಾಗ ಖಂಡಿತ ಬೇಗನೆ ಫಲ ಸಿಗತ್ತೆ ನಮ್ಮ ಪೂಜೆಗೆ. ನಿಮಗೆ ಯಾರಿಗೆ ದಾನ ಧರ್ಮಗಳನ್ನ ಮಾಡಬೇಕು ಅನ್ಸುತ್ತೆ ಈ ಸಂದರ್ಭದಲ್ಲಿ ಮಾಡ್ಕೊಡ್ರಿ ಸ್ನೇಹಿತರೆ. ನಾನಿವತ್ತು ಜ್ಯೋತಿರ್ಭಿಮೇಶ್ವರ ವ್ರತ ಹಾಗೂ ಅದರ ಕತೆ, ಹಾಗೆ ಅಲ್ಲಿ ನಮಗೆ ಸಿಗುವ ಪ್ರೇರಣಾತ್ಮಕ ಮಾತುಗಳು, ಜೀವನದಲ್ಲಿ ನಾವು ಏನಿಲ್ಲದ್ರೂ ಏನನ್ನಾದ್ರೂ ಸಾಧನೆ ಮಾಡ್ಬೋದು, ದೃಢ ಸಂಕಲ್ಪ ಹೇಗಿರಬೇಕು, ಮನಸ್ಥಿತಿ ಯಾವ ರೀತಿ ಇದ್ರೆ ನಾವು ಏನನ್ನಾದ್ರೂ ಸಾಧನೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳೋಣ ಅಂತಾನೆ ನಾನು ಇದೇ ಟಾಪಿಕನ್ನು ಇವತ್ತು ತಗೊಂಡಿದ್ದೆ ಸ್ನೇಹಿತರೆ. ಹೇಳಿದ ರೀತಿ ನಿಮ್ಗೆ ಇಷ್ಟ ಆಯಿತು, ಸರಿ ಅಂತ ಅನಿಸ್ತು ಅಂದ್ರೆ ನೀವು ಯಾವ ರೀತಿ ಕಮೆಂಟ್ ಮಾಡ್ತೀರೋ ನಿಮಗೆ ಬಿಟ್ಟಿರೋ ವಿಚಾರ ಸ್ನೇಹಿತರೆ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳ್ಬಿಡೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.